ಅಂಚೆ ಮತ ಎಣಿಕೆಯಿಂದ ಹಿಡಿದು ಈಗಿನವರೆಗೆ ಐವತ್ತೊಂದು ನಿಮಿಷದ ಮತ ಎಣಿಕೆಯಲ್ಲಿ ಒಂದು ಬಾರಿಯೂ ಕೂಡ ಆಮ್ ಆದ್ಮಿ ಪಾರ್ಟಿ ಬಿಜೆಪಿಯ ಟ್ಯಾಲಿಯನ್ನ ಕ್ರಾಸ್ ಮಾಡಿಲ್ಲ. ಇದೇ ಸ್ಟೆಬಿಲೈಸ್ ಆಗತ್ತಾ, ಇದೇ ಸೆಟ್ಲ್ ಆಗತ್ತಾ, ಅಥವಾ ಆಮ್ ಆದ್ಮಿ ಪಾರ್ಟಿ ಮತ್ತೊಂದು ಸರ್ಪ್ರೈಸ್ ಅನ್ನ ಎಸೆಯತ್ತ? ಹನ್ನೊಂದು ಹನ್ನೆರಡು ಗಂಟೆವರೆಗೆ ಕಾಯ್ಬೇಕಾಗತ್ತೆ. ಸಣ್ಣ ರಾಜ್ಯ, ಸಣ್ಣ ಸಣ್ಣ ವಿಧಾನಸಭಾ ಕ್ಷೇತ್ರಗಳು, ಐದ್ನೂರು ಸಾವಿರ ಮತಗಳ ಅಂತರದಿಂದ ಕೂಡ ಫಲಿತಾಂಶಗಳು ಹೆಚ್ಚು ಬರುವ ವಿಧಾನಸಭಾ ಕ್ಷೇತ್ರಗಳು ದಿಲ್ಲಿಯಲ್ಲಿವೆ. At this point of time ಐವತ್ತೆರಡು ನಿಮಿಷಗಳ ಮತ ಎಣಿಕೆಯ ನಂತರ ಬಿಜೆಪಿ ಮೂವತ್ತೆಂಟು, ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೈದು. ಬಿಜೆಪಿ ಮೂವತ್ತೇಳು, ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತಾರು, ಕಾಂಗ್ರೆಸ್ ಮಾತ್ರ ಒಂದರಲ್ಲಿ ಸ್ಟಿಕ್ ಆನ್ ಆಗಿದೆ. ಲೋಕಸಭಾ ಚುನಾವಣೆಯ ಹಿನ್ನಡೆಯ ನಂತರ ಬಿಜೆಪಿ ಒಂದು ವೇಳೆ ಇದು ರಾಜ್ ದಿಲ್ಲಿಯನ್ನ ಕೂಡ ಗೆದ್ದುಕೊಂಡ್ರೆ ಸತತ ಮೂರನೇ ರಾಜ್ಯ ಬಿಜೆಪಿ ಗೆದ್ದುಕೊಂಡಂತಾಗತ್ತೆ. ಹರಿಯಾಣ, ಮಹಾರಾಷ್ಟ್ರ ಮತ್ತು ದಿಲ್ಲಿಯಲ್ಲೂ ಕೂಡ ಬಿಜೆಪಿ ಭರ್ಜರಿ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ. ಬಿಜೆಪಿ ಮೂವತ್ತೆಂಟು, ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೈದು. ಎರಡ್ ಸಾವಿರದ ಹದಿನೈದು ಮತ್ತು ಇಪ್ಪತ್ತರಲ್ಲಿ ಆಮ್ ಆದ್ಮಿ ಪಾರ್ಟಿ ಎಪ್ಪತ್ತರಲ್ಲಿ ಅರವತ್ತೇಳಿತ್ತು ಎರಡ್ ಸಾವಿರದ ಹದಿನೈದರಲ್ಲಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಪ್ಪತ್ತರಲ್ಲಿ ಅರವತ್ತೆರಡು ಸೀಟ್ಗಳನ್ನ ಆಮ್ ಆದ್ಮಿ ಪಾರ್ಟಿ ಗೆದ್ದುಕೊಂಡಿತ್ತು. ಆದರೆ ಈ ಬಾರಿ ಬಿಜೆಪಿ ಮೂವತ್ತೆಂಟರಲ್ಲಿದೆ, ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೈದು ಇಪ್ಪತ್ತಾರರಲ್ಲಿದೆ. ಮೂವತ್ತೇಳು ಬಿಜೆಪಿ, ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೇಳು.
ಪ್ರಶಾಂತ್, ಇದೇ ನಂಬರೇ ಸೆಟ್ಲ್ ಆದರೆ ಆ್ಯಂಟಿ ಇನ್ಕಂಬನ್ಸಿ ಓಟ್ಗಳನ್ನು ಪಡೆದು ಬಿ ಜೆ ಪಿಗೆ ಹೋಗದಂತೆ ತಡೆಯಬೇಕು ಅಂತ ಕಾಂಗ್ರೆಸ್ ಸ್ಪರ್ಧಿಸಿದ್ದು, ಅದು ಸ್ಟ್ರಾಟಜಿ ಉಲ್ಟಾ ಆದಂಗೆ ಆಗುತ್ತೆ.
ಅದು ಡೆಫಿನೆಟ್ಲಿ ನೋಡಿ, ನಿಮ್ಗೆ ಆ್ಯಂಟಿ ಇನ್ಕಂಬನ್ಸಿಯ ವೋಟ್ಗಳು ಅವು ಮಧ್ಯದ ಯಾವುದೋ ಒಂದು ಪಾರ್ಟಿಗೆ ಹೋಗ್ತವೆ ಅಂತಿರಲ್ಲ ಯಾವತ್ತೂ.
ಹ್ಞೂ
ಅಂದರೆ ಈ ರೀತಿಯ ಫ್ಲೋಟಿಂಗ್ ವೋಟರ್ಸ್ಗಳು ಯಾವ ಪಾರ್ಟಿ ಗೆಲ್ಲಬಹುದೋ ಆ ಪಾರ್ಟಿ ಹತ್ರ ಶಿಫ್ಟ್ ಆಗ್ತಾರೆ ಹೊರತು, ಎಕ್ಸೆಪ್ಟ್ ಮುಸ್ಲಿಂ ಮತಗಳು, ಮುಸ್ಲಿಂ ಮತಗಳು ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ಸಿಗೆ ಶಿಫ್ಟ್ ಆಗಿರಬಹುದು.
ಹೌದು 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 ಹ್ಞೂ
ಈಗ ಬಲಿಮಾರನ್, ಅಮಾನುಲ್ಲಾ ಖಾನ್ ಆಮ್ ಆದ್ಮಿ ಪಾರ್ಟಿ ಒಬ್ಬ ದೊಡ್ಡ ನಾಯಕ, ಅವರ ವೋಟ್ಗಳು ಕಾಂಗ್ರೆಸ್ನತ್ತ ಶಿಫ್ಟ್ ಆಗಿರ್ಲಿಕ್ಕೆ ಸಾಕು.
ಹೌದು ಹೌದು.
ಬಟ್ ಅದರ್ ಕಮ್ಯುನಿಟಿ ವೋಟ್ಗಳೇನು ಆಮ್ ಆದ್ಮಿ ಪಾರ್ಟಿಗೆ ದಂಡಿಯಾಗಿ ಬರ್ತಾ ಇದ್ವು, ಆ ಮತಗಳು ಬಿ ಜೆ ಪಿಗೂ ಕೂಡ ಶಿಫ್ಟ್ ಆಗದೆ ಈ ಮುನ್ನಡೆಯನ್ನು ಕಾಯ್ದುಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ.
ಹಾಂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.